Vasanth Giliyar, public mirror. Vasanth Giliyar ಅವರ ಪ್ರೊಫೈಲ್ ಅಲ್ಲಿ ನನ್ನ ವಿಡಿಯೋ ಹಾಕೊಂಡಿದ್ದಾನೆ. ವಸಂತ್ ಗಿಳಿಯಾರ್ ಪರಿಚಯ ಇರುವಂತವ್ರೆ. soujanya ಇರೋ soujanya ವಿಚಾರದಲ್ಲಿ ಅನೇಕ ಬಾರಿ ನನ್ನ ಜೊತೆ ಮಾತಾಡಿರುವಂತ ವಸಂತ್ ಗಿಳಿಯಾರ್, ನಿನ್ನ ಜೊತೆ ಇರೋರೆಲ್ಲ ಇಂಥವ್ರೇನಾ ಅಂತ ಮಹೇಶ್ ತಿಮ್ಮಾರೆಡ್ಡಿ ಅವ್ರಿಗೆ ಪ್ರಶ್ನೆ ಮಾಡಿದ್ಯಲ್ವಾ? ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಹತ್ರ ಸಹ ನಿನ್ನತ್ರ ಮಾತಾಡೋಷ್ಟು ನಾನು ಇನ್ನೂ ಮಾತಾಡಿಲ್ಲ. ನಿನ್ನ ಕಾನ್ವರ್ಸೇಷನ್ ಏನನ್ನೋಂಥದ್ದು, ನೀನು ಇಂಟೀರಿಯರ್ ಏನ್ ವರ್ಕ್ ಮಾಡ್ತೀಯಾ, ಏನ್ ಕೆಲ್ಸ ಮಾಡ್ತೀಯಾ, ನೀನ್ ಪುಣೆಲಿ ಇದ್ದೋಗ ನೀನ್ ಮಾತಾಡಿರುವಂತ ಕಾನ್ವರ್ಸೇಷನ್ ಇವತ್ತು ನನ್ನ ಹತ್ರ ಇದೆ. ವಸಂತ್ ಗಿಳಿಯಾರ್, ನಿನ್ನ ಪ್ರೊಫೈಲ್ ಅಲ್ಲಿ ಏನ್ ಹಾಕೊಂಡಿದ್ಯಲ್ಲ, ಇವ್ರ ಜೊತೆ ಇರೋರೆಲ್ಲ ಇಂಥವ್ರಂತ ಮಹೇಶ್ ತಿಮ್ಮಾರೊಡ್ಡಿಗೂನು ನಿನ್ನ ಹತ್ರ ಮಾತಾಡೋಷ್ಟು ಅವ್ರ ಹತ್ರ ನಾನು ಇನ್ನೂ ಮಾತಾಡಿಲ್ಲ. ಗಿರೀಶ್ ಮಟ್ಟಣ್ಣ ಅವ್ರ ಹತ್ರನೂ ಮಾತಾಡಿಲ್ಲ. ಆಯ್ತಪ್ಪ, ನೀನ್ ತುಂಬಾ ಸಾಚ, ಸತ್ಯವಂತ, ನಿನ್ ನ್ಯಾಯ ನಿಷ್ಠೆಯಿಂದ ಇರೋನು, ನೀನ್ ತುಂಬಾ ಸತ್ಯ ಸಂಶೋಧನೆ ಮಾಡುವಂತವನು. ನಂದು ಒಂದು ಕೇಸ್ ಕೊಡ್ತೀನಿ, ನಿನ್ ಮೇಲೇನೂ ಅನೇಕ ಕೇಸ್ ಇದೆ, ಆತರ ನನ್ ಮೇಲೇನು ಒಂದ್ ಐದ್ ಕೇಸ್ ಇದೆ, ನಾಲ್ಕ್ ಕೇಸ್ ಇದೆ, ಸಾರಿ ಆಯ್ತಾ. ನಿನ್ ಮೇಲೇನೂ ಅನೇಕ ಕೇಸ್ಗಳಿದಾವೆ, ನನ್ ಕೇಸಸ್ ಕೊಡ್ತೀನಿ, ಸ್ವಲ್ಪ ಸತ್ಯ ಶೋಧನೆ ಮಾಡ್ಬಿಡು. ಹಾಗೆ ಏನೋ ಪೇಜಲ್ಲಿ ಹಾಕೊಂಡಿದ್ಯಲ್ಲ ನನ್ ಬಗ್ಗೆ ವಸಂತ್ ಗಿಳಿಯಾರ್, ತಾವು ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡುವಂತ ಸಮಯದಲ್ಲಿ ಭಾಸ್ಕರ್ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿದ್ರಿ? ಯಾವ ಹೋಟೆಲ್ ಅಲ್ಲಿ ಇಪ್ಪತ್ತೈದ್ ಸಾವಿರ ಕೊಟ್ಟಿ ಯಾರ್ ಕಾರಲ್ಲಿ ಎ ಸಿ ಪಿ ಆಫೀಸ್ ಕಳ್ಸಿದ್ರಿ ವಸಂತ್ ಗಿಳಿಯಾರ್? ಅದು ಬೇಡ. ಮಹಾವೀರ್ ಜೈನ್, ಜೀತು ದರ್ಶನ್ ಯಾವ ಧರ್ಮ ಸಂರಕ್ಷಣೆ ಸಭೆ ಅಂತ ಹೇಳ್ಕೊಂಡ್ಬಂದು ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ರಿ? ಯಾವ ಮಹಾವೀರ್ ಜೈನ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ಹೋಯ್ತು? ಎಲ್ಲ ದಾಖಲೆ ನಾನೇ ಬಿಡ್ತೀನಿ. ಅಂಡ್ ವಸಂತ್ ಗಿಳಿಯಾರ್ ತಾವೇ ನನ್ನ ಹತ್ರ ಮಾತಾಡಿರುವಂತ ಆಡಿಯೋ ಸಹ ಬಿಡ್ತೀನಿ. ಮಹೇಶ್ ತಿಮ್ಮಾರೆಡ್ಡಿ ಅವರಾಗ್ಲಿ, ಗಿರೀಶ್ ಮಟ್ಟಣ್ಣ ಅವರಾಗ್ಲಿ, ಇಲ್ಲ soujanya ಹೋರಾಟಗಾರರಾಗ್ಲಿ ಯಾರೂ ನನ್ನ ಹತ್ರ ಅಷ್ಟೊಂದು ಮಾತಾಡಿಲ್ಲ. Because ಇವತ್ ನಾನೇನ್ ಮಾತಾಡ್ತಾ ಇದ್ದೀನಿ ಅದು ನನ್ನ ಸ್ವ ಇಚ್ಛೆ, ನನ್ನ ಫ್ರೀಡಮ್ ಆಫ್ ರೈಟ್ಸ್, ನನ್ನ ರೈಟ್ಸ್, ನನ್ನ ವಾಯ್ಸ್, ನಾನ್ ಮಾತಾಡ್ತೀನಿ. ನಾನ್ ಸಾಚ ಅಂತ ಎಲ್ಲೂ ಹೇಳಿಲ್ಲ, ನೀನ್ ತುಂಬಾ ಸಾಚ, ನಿನ್ ಮೇಲೆ ಇರುವಂತ ಕೇಸಸ್ ಎಲ್ಲ ಸುಳ್ಳು, ನನ್ ಮೇಲೆ ಇರುವಂತ ಕೇಸಸ್ ಎಲ್ಲ ಸತ್ಯ. ನೀನ್ ಯಾವ ಧರ್ಮ ಸಂರಕ್ಷಣೆನಾದ್ರೂ ಮುಂದೆ ಇಟ್ಕೋ, ಇಲ್ಲ ಯಾವ ಧರ್ಮದ ಅಧಿಕಾರಿನಾದ್ರೂ ಮುಂದೆ ಇಟ್ಕೋ, ನಾನ್ ಸಾಚ ಅಂತ ಏನು ಹೇಳಿಲ್ಲ. ನೀನ್ ತುಂಬಾ ಸಾಚ ಅಲ್ವಾ, ನೀನ್ ತುಂಬಾ ಒಳ್ಳೆಯವನಲ್ವಾ ವಸಂತ್ ಗಿಳಿಯಾರ್? ನಿನ್ನದೇ ವಾಯ್ಸ್ ಕ್ಲಿಪ್ಸ್ ಬಿಡ್ತೀನಿ, ನಿನ್ನದೇ ರೆಕಾರ್ಡ್ ಬಿಡ್ತೀನಿ. ನೀನೇ ಅಟ್ರಾಸಿಟಿ ಕೇಸ್ ಹೆಂಗ್ ಫಿಕ್ಸ್ ಮಾಡ್ದೆ, ನೀನ್ ಯಾಕೆ ಮುಂದಾಲತ್ವ ತಗೊಂಡಿದ್ಯಾ, ನಿನ್ನ ಮಾತುಕತೆ ಏನು, ನಿನ್ನ ಡೀಲಿಂಗ್ ಏನು, ಯಾರ್ಯಾರಿಗೆ ಎಷ್ಟು ಧಾರ್ಮಿಕ ಕ್ಷೇತ್ರದ ಹೆಣ್ಣು ಮಕ್ಕಳು ಎಷ್ಟೊಂದ್ ಜನ ಅತ್ಯಾಚಾರ ಕೊಲೆಗೆ ಬಲಿಯಾಗಿದ್ದಾರಲ್ವಾ, ಅದರ ಬಗ್ಗೆ ಒಂದು ಸಭೆ ಮಾಡಿ ಮಾತಾಡಕ್ಕೆ ಅರ್ಹತೆ, ಯೋಗ್ಯತೆ, ಶಕ್ತಿ ಇಲ್ಲದವರು ಧರ್ಮವನ್ನು ಉಳಿಸಲು ಧರ್ಮ ಸಂರಕ್ಷಣೆ ಸಭೆ ಅಂತ ಹೇಳಿ ಪ್ಲಾಟ್ಫಾರ್ಮ್ ಹಾಕಿದ್ದಂತ ವ್ಯಕ್ತಿಗಳು ನೀವೆಲ್ಲ.
ಅದು ನನಗೂ ಗೊತ್ತಿದೆ. ತುಂಬಾ ಸತ್ಯ ಇದಾವೆ, ಇಲ್ಲಿವರೆಗೂನು ನಾನು ಹೇಳ್ಬಾರ್ದು ಅನ್ಕೊಂಡಿದ್ದೆ. ಇನ್ನು ಮುಂದೆ ನಾನು ಸಾಚ ಅಂತ ತೋರಿಸ್ಕೊಳ್ಬೇಕಲ್ವಾ? ಇವ್ರ ಜೊತೆ ಇರೋರೆಲ್ಲ ಇಂಥವ್ರೆ ಅನ್ನೋದಕ್ಕಿಂತ ನಾನು ಮಹೇಶ್ ತಿಮ್ಮಾರೆಡ್ಡಿ ಅವ್ರಿಗಿಂತ ಜಾಸ್ತಿ ನಿಮ್ಮ ಹತ್ರನೇ ಮಾತಾಡಿದ್ದೀನಿ ನಿಮ್ಮ ಕೇಸ್ ವಿಚಾರ ಟೈಮಲ್ಲಿ. ಹಾಗೆ ನಿಮ್ಮ ಮೇಲೊಂದು ಕಂಪ್ಲೇಂಟ್ ಆಗಿತ್ತು ಗೊತ್ತಾ, ಪುಣೆಗೆ ಹೋಗಿದ್ರಿ ಗೊತ್ತಾ, ನೀವು ನನ್ನ ಹತ್ರ ಮಾತಾಡಿರುವಂತದ್ದು ಸಂಭಾಷಣೆ ಗೊತ್ತಿದೆ ಅಲ್ಲ, ನೀವೇನ್ ಕೆಲ್ಸ ಮಾಡ್ತೀರಾ, ನಿಮ್ ವರ್ಕ್ ಏನು, ಯಾಕ್ ಬೇಕಿವೆಲ್ಲ ಎಲ್ಲಾನು ಇದೆ, ಎಲ್ಲಾನು ಬಿಡೋಣ ಪಾಪ ತಮ್ಗೆ. ನನ್ನ ಬಾಯಿಂದಾನೇ ಅದು ಕೇಳೋದಕ್ಕಿಂತ ನಿಮ್ಮ ವಾಯ್ಸ್ ಪಬ್ಲಿಕ್ ಕೇಳಿಸಿದ್ರೆ ತುಂಬಾ ಖುಷಿ ಆಗತ್ತೆ. ನಿನ್ ಸಾಚ ಅಲ್ವಾ, ನಿನ್ ಮೇಲಿರೋ ಕೇಸಸ್ ಎಲ್ಲ ಸತ್ಯ ಅಲ್ವಾ, ಆಮಿಟ್ಕೊಂಡಿರು, ನನ್ನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಈಗ ನಾನೇ ಆಡಿಯೋ ಬಿಡ್ತೀನಿ, ಕೆಲವೊಂದು ನೀನೇ ಮಾತಾಡಿರೋದು ಕೇಳಿಸ್ಕೊ. ನಾನ್ ಸಾಚ ಅಂತ ಎಲ್ಲೂ ಹೇಳಿಲ್ಲ, ನನ್ ಮೇಲೆ ಕೇಸ್ ಇಲ್ಲ ಅಂತ ಹೇಳಿಲ್ಲ. ನೀನು ಅವನು ಏನೇನ್ ಪ್ಲಾನು, ನಿಮ್ಮ ಸಂಚೇನು, ಧರ್ಮದ ಹೆಸರನ್ನ ಮುಂದೆ ಇಟ್ಕೊಂಡು ಧರ್ಮದ ಹಿಂದೂ ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡಿ ಅವ್ರನ್ನ ಮಟ್ಟ ಹಾಕೋದೆ ನಿಮ್ಮ ಕೆಲಸ. ಆದ್ರೆ ಏನೂ ಮಾಡಕ್ಕೆ ಸಾಧ್ಯವೇ ಇಲ್ಲ, ಏನೂ ಮಾಡಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೇ ಇದೇ ಮೊಬೈಲ್ ಅಲ್ಲಿ ನನ್ನ ಕೈಯಲ್ಲೇ ಇದೆ Mahavir credit cooperative society bank account ಇಂದ ಯಾರಿಗೆ ಎಷ್ಟು ಲಕ್ಷ ದುಡ್ಡು, ಯಾವ ಹೋಟೆಲ್ ಅಲ್ಲಿ ಬುಕ್ ಮಾಡ್ಕೊಟ್ಟಿದ್ರಿ, ಎಷ್ಟು ದಿವಸ ತಂಗಿದ್ದ, ಎಷ್ಟು ಡೀಲಿಂಗ್ ಆಯ್ತು, ಛತ್ರಿ ಎಲ್ಲಿಂದ ಬಂತು, ಚಪ್ಲಿ ಎಲ್ಲಿಂದ ಬಂತು, ಮಾತಾಡಕ್ ಏನ್ ಹೇಳ್ಕೊಟ್ರಿ, ಪ್ರತಿ ಒಂದು ಮಾಹಿತಿ ವಸಂತ್ ಗಿಳಿಯಾರ್ ನಾನೇ ಕೊಡ್ತೇನೆ. ನೀನು ಅಲ್ಲೆಲ್ಲೋ ಹಾಕೊಳ್ಳೋದಲ್ಲ, ನೀನ್ ನನ್ ನನ್ನ ಮುಂದೆ ನೇರವಾಗಿ ಕೂತ್ಕೋ, let's have a discussion. ನಾನು ಎದ್ದು ಓಡೋಗಲ್ಲ. ನನಗೆ ಯಾರಾದ್ರೂ ಪ್ರಶ್ನೆ ಮಾಡೋರಂದ್ರೆ ತುಂಬಾ ಇಷ್ಟ. ನಾನ್ ಆಗ್ಲೂ ಕಾನ್ವರ್ಸೇಷನ್ ಮಾಡಿರೋದು ನಿಮ್ಮ ಹತ್ರ, ನನ್ನ ಹತ್ರ ವಿಡಿಯೋ ಇದೆ. ಈಗಷ್ಟೇ ಟೂ ಡೇಸ್ ಬ್ಯಾಕ್ ನೀನೇನೋ ಮಾಡಿದ್ದಂತದ್ ನೀನೇ ಕಳ್ಸಿದ್ಯಾ ನನ್ಗೆ ವಾಟ್ಸಪ್ ಅಲ್ಲಿ, ನೀನೇ ನನ್ಗ್ ಫಾರ್ವರ್ಡ್ ಮಾಡಿದ್ಯಾ, ನೀನೇ ಫಾರ್ವರ್ಡ್ ಮಾಡ್ತೀಯಾ, ನೀನೇ ಮೆಸೇಜ್ ಹಾಕ್ತೀಯಾ, ನೀನೇ ಕಾಲ್ ಮಾಡ್ತೀಯಾ, ನೀನೇ ಮಾತಾಡ್ತೀಯಾ, ನೀನೇ ಡಿಸ್ಕಷನ್ ಮಾಡಿದ್ಯಾ. soujanya ವಿಚಾರ ನಮ್ಮಿಬ್ರಲ್ಲೇ ಡಿಸ್ಕಷನ್ ಆಗಿದೆ. ಈಗ ನನ್ನ ಮೇಲೆ ಇವಳು ಸಾಚಾನ, ಇವ್ರ ಜೊತೆ ಇರೋರೆಲ್ಲ ಇಂಥವ್ರೆ, ನಾನು ಯಾರ್ ಜೊತೆನೂ ಇಲ್ಲ ಮಿಸ್ಟರ್ ವಸಂತ್ ಗಿಳಿಯಾರ್. ನಾನಿರೋದು single, I fight alone, I be alone, I work alone, I know how to stand my life. Okay, ನಿನ್ನಿಂದ ಕಲಿಯುವಂತದ್ದೇನೂ ಇಲ್ಲ ವಸಂತ್ ಗಿಳಿಯಾರ್. ಏನೋ ಹಾಕಿದ್ಯಲ್ಲ ನಿನ್ನ ಪೇಜ್ ಅಲ್ಲಿ, ನಿನಗೆ ಧರ್ಮವನ್ನು ಉಳಿಸುವಂತ ಕೆಲಸ ಮಾಡೋ ಬದಲು ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಕೊಲೆ ಪ್ರಕರಣ ಆಗಿದೆಲ್ಲ, ಇನ್ನು ಎಷ್ಟು ಜನದ ಮೇಲೆ ತೇಜೋವಧೆ ಮಾಡ್ತೀರಾ? ಲೋ, ಹೋಗಿ ಸ್ಟೇ ಇಂಜೆಕ್ಷನ್ ಆರ್ಡರ್ ತಗೊಂಬರೋ ಬದಲು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿನ್ನ ಪ್ರಕಾರ ಸಂತೋಷ್ ರಾವೇ ಆರೋಪಿ. ನಿನ್ನ ಪ್ರಕಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಿಸಿಟಿವಿ ಕ್ಯಾಮ್ರಾ ಇಲ್ಲ, ಬಟ್ ಪೊಲೀಸರ ಪ್ರಕಾರ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಿಸಿಟಿವಿ ಕ್ಯಾಮ್ರಾ ಇತ್ತು. ಆಯ್ತಾ? ಇನ್ನು ಬೇಕಾದಷ್ಟು ದಾಖಲೆ ಇದೆ. ವಸಂತ್ ಗಿಳಿಯಾರ್ ಯಾವಾಗ ಎಲ್ಲಿ ಅಂತ ಹೇಳು, ನಾನೇ ಬರ್ತೀನಿ. Let's have a discussion. ನಿನ್ನ ಸತ್ಯ ಸಂಶೋಧನೆ ಪೇಪರ್ ಅಲ್ಲಿ ಇರುವಂತ ಡಾಕ್ಯುಮೆಂಟರಿ ನನಗ್ ಬೇಡ, ರಿಯಾಲಿಟಿ ಘಟನೆ ಬಗ್ಗೆ ಡಿಸ್ಕಷನ್ ಮಾಡೋಣ, ನೋಡೋಣ. ನಾನು ನಿಂತರ ಫ್ರೀಡಮ್ ಟಿವಿದಲ್ಲಿ ಕುತ್ಕೊಂಡು ಅಯ್ಯೋ ನೀವ್ ಈ ತರ ಮಾತಾಡಂಗಿದ್ರೆ ನಾನು ಎದ್ದೋಗ್ತೀನಿ, ನಾನು ಊರ್ಗ್ ಹೊರಟಿದ್ದೆ, ಇವಾಗ ಬಂದೆ, ಅದಕ್ಕೋಸ್ಕರನೇ ನಾನು ಊರ್ಗ್ ಹೊರಡ್ಬೇಕಾಗಿತ್ತು ಅಂದ್ರೆ ನಿನಗೆ soujanya ಇಂಪಾರ್ಟೆಂಟ್ ಅಲ್ಲ, ನಿನಗ್ ಊರ್ಗ್ ಹೊರಡೋ ಅಂತೊಂದು. ಯಾಕಂದ್ರೆ ಸತ್ಯ ಅಲ್ಲಿ ಹೊರಗಡೆ ಬಂದ್ಬಿಟ್ರೆ, ಸತ್ಯ ಹೊರಗಡೆ ಬಂದ್ಬಿಟ್ರೆ ಭಯ ನಿನಗೆ. ಇವಾಗ ನಿನ್ ಪೇಜ್ ಅಲ್ಲೇ ನನ್ನ ಫೋಟೋ ಹಾಕೊಂಡ್ ಮಾತಾಡ್ದಾಗ ನಿನ್ನ ಬಗ್ಗೆ ನಾನ್ ಮಾತಾಡ್ಲೇಬೇಕಲ್ಲ, ಡೆಫಿನೆಟ್ಲಿ ಮಾತಾಡ್ತೀನಿ ವಸಂತ್ ಗಿಳಿಯಾರ್, ಈಗ್ಲಿಂದ ಮಾತಾಡ್ತೀನಿ, ನಿನ್ನ ನನ್ನ ಕಾನ್ವರ್ಸೇಷನ್ ಬಗ್ಗೆನೆ ಮಾತಾಡ್ತೀನಿ. ಮಹೇಶ್ ಅಣ್ಣನ ಮೇಲೆ ಯಾವ ತರ ಅಟ್ರಾಸಿಟಿ ಕೇಸ್ ಹಾಕದೆ, ಹೆಂಗ ಬುಕ್ ಮಾಡ್ದೆ, ಎಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟು ಯಾವ ಕಾರಲ್ಲಿ ಕಳಿಸ್ಕೊಟ್ಟೆ ಎ ಸಿ ಪಿ ಆಫೀಸ್ಗೆ, ಯಾರ ಜೊತೆ, ಮಹಾವೀರ್ ಜೈನ್, ನೀನು, ಜೀತು, ಎಲ್ಲಾರ್ದು ದರ್ಶನ್ದೆಲ್ಲ ಏನ್ ಡಿಸ್ಕಷನ್ ಆಯ್ತು, ಮಾತಾಡಕ್ ಬರುವಂತ ಹೆಣ್ಣು ಮಕ್ಕಳನ್ನೆಲ್ಲ ಹೋಗೆ ಬಾರೆ ಅವಳೆ ಇವಳೆ ಅಂತ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡುವಂತ ಧರ್ಮದ ಹೆಸರಲ್ಲಿ ನಡ್ಕೊಳ್ಳುವಂತ ಅಧರ್ಮದ ದಾರಿದಲ್ಲಿರುವಂತ ಅವಿವೇಕಿಗಳೇ, ತಪ್ಪು ಮಾಡಿದ್ರೆ ನೇರವಾಗಿ ಬಂದ್ ಹೇಳ್ಕೊಳ್ಳುವಂತ ಹೆಣ್ಣು ಮಗಳು ನಾನು. ಮುಚ್ಚಿಕೊಂಡಲ್ಲ, ಮಾಡ್ದೆ ತಪ್ಪು ಅಂದ್ರೆ ಮಾಡಿದ್ದೆ ಅಂತಾನೆ ಹೇಳ್ಕೊಳ್ತೀನಿ. ಯಾಕೆ ನಿನ್ ಮೇಲೆ ಎಷ್ಟೊಂದ್ ಕೇಸಸ್ ಇದಲ್ಲ, ಯಾಕೆ ಧರ್ಮ ಉಳ್ಸಿಲ್ಲ, ಯಾಕೆ ನಿಮ್ಮ ಧರ್ಮದ ಅಧಿಕಾರಿ ಉಳ್ಸಿಲ್ಲ, ಯಾಕೆ ರೀಸೆಂಟ್ ಆಗಿ ಒಂದು ಹೈಕೋರ್ಟ್ ಅಲ್ಲಿ ಬೇಲ್ ತಗೊಂಡ್ ಬಂದಿದ್ದಿಲ್ಲ, ಯಾಕೆ ಅದನ್ನು ಉಳ್ಸಿಲ್ಲ? ನಾನ್ ಸಾಚ ಅಂತ ಎಲ್ಲೂ ಹೇಳಿಲ್ಲಪ್ಪ, ನನ್ ಮೇಲೆ ಕೇಸಸ್ ಇಲ್ಲ ಅಂತ ಹೇಳಿಲ್ಲಪ್ಪ, ನಿನ್ ಮೇಲೆ ಇಲ್ಲ ಅಲ್ಲ, ನೀನ್ ತುಂಬಾ ಪರ್ಫೆಕ್ಟ್ ಅಲ್ಲ, ಸತ್ಯ ಸಂಶೋಧನೆ ಮಾಡುವಂತವನಲ್ಲ. ಜೈಮಲ ಅವ್ರ ಕತ್ತಿಗೆ ಬಂತು. ಇನ್ನು ತುಂಬಾ ಇದಾವೆ ಹೇಳ್ಕೊಳಕ್ ಹೋದ್ರ ನಿನ್ನ ಸ್ಟೋರಿನೇ ಇದೆ, ಇಲ್ಲಿವರೆಗೂ ಬೇಡ ಅಂತ ಇದೆ. ವಸಂತ್ ಗಿಳಿಯಾರ್, ನಿನಗ್ ನಿಜವಾಗ್ಲೂ ಎಲ್ಲೋ ಹಾಕೊಂಡಿದ್ಯಲ್ಲ ಅಲ್ಲಿ ಪೋಸ್ಟ್, ನೀನು ಪುನೀತ್ ಕೆರೆಹಳ್ಳಿ ಹಾಗೆ ಚಕ್ರವರ್ತಿ, ನಾವು ಮಾತಾಡಿ ಹೇಳಿ ಬನ್ರಿ ಉಜ್ಜರೆಗೆ ಧರ್ಮಸ್ಥಳಕ್ಕೆ ಅಂತ ಹೇಳಿ ಒಂದ್ ವಾರ ಎರಡ್ ಮೂರ್ ದಿವಸ ಜಾಸ್ತಿನೇ ಆಗಿದೆ. ಇವತ್ತವರೆಗೂ ಬರ್ದಿರೋ ಟೈಮು ದಿನಾಂಕ ನಿಗದಿ ಪಡಿಸ್ತಾ ಇದೀರಾ ಅಂದ್ರೆ ಥಿಂಕ್ ಮಾಡಿ ಪ್ಲಾನಿಂಗ್ ಮಾಡ್ತಾ ಇದೀರಾ. ಇಮಿಡಿಯೇಟ್ ಬರುವಂತ ದಮ್ಮು ತಾಕತ್ತಿಲ್ಲ, ಕರ್ಕೊಂಡ್ ಬನ್ನಿ, ನಾವು ಬರ್ತೀರಿ, ಮಹಿಳೆಯರೇ ಬರ್ತೀರಾ, ಅದ್ ಯಾವಾಗ ಬರ್ತೀರಾ, ನೀವು ಮೂರು ಜನ ಕುತ್ಕೊಳ್ಳಿ, ನಾವ್ ಒಬ್ರೇ ಕುತ್ಕೊಳ್ಳೋಣ, let's have a discussion. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಬೇಕು. ಯಾಕೆ ಇಷ್ಟು ಓಡಾಡ್ತೀನಿ ಅಂದ್ರೆ, ನಾಳೆ ದಿವಸ ಸೌಜನ್ಯಳಿಗೆ ನ್ಯಾಯ ಸಿಕ್ಕಾದ್ಮೇಲೆ ನನ್ನ ಮೇಲೆ ಇರುವಂತ ಆರೋಪದ ಬಗ್ಗೆನೂ ನಾನು ಮಾತಾಡ್ಬೇಕು. ನಿನ್ನ ಸತ್ಯ ಸಂಶೋಧನೆ ವಿಚಾರದಿಂದ ಅಟ್ಲೀಸ್ಟ್ ಸತ್ಯ ಆದ್ರೂ ಹೊರಗಡೆ ಬರುತ್ತೆ, ನನಗ್ ನ್ಯಾಯ ಸಿಗುತ್ತೆ ಅಂತ ಹೇಳಿ ವಸಂತ್ ಗಿಳಿಯಾರ್ ನಿನಗೆ ಇನ್ವಿಟೇಷನ್ ಕೊಡ್ತೀನಿ. ನಿನ್ನ ಫೇಸ್ಬುಕ್ ಅಲ್ಲಿ ನನ್ನ ಫೋಟೋ ಹಾಕೊಂಡು ಶೇರ್ ಮಾಡಿ ಕಮೆಂಟ್ ಮಾಡಿ ತೇಜೋವಧೆ ಮಾಡೋ ಬದಲು ನಾನು ನಿನ್ನ ಬಗ್ಗೆ ಹಾಕೋದು ದೊಡ್ಡದಲ್ಲ. ಬಾ ವಸಂತ್ ಗಿಳಿಯಾರ್, ಕೂತ್ಕೊಂಡು ಡಿಸ್ಕಷನ್ ಮಾಡೋಣ. ನೀನ್ ತುಂಬಾ ಸತ್ಯ ಸಂಶೋಧನೆ ಮಾಡಿರುವಂತ ವ್ಯಕ್ತಿ ಅಲ್ವಾ, ತುಂಬಾ ದೊಡ್ಡ ವ್ಯಕ್ತಿ ಅಲ್ವಾ, ಎಲ್ಲಾರ್ ಮೇಲೆ ಕೇಸಸ್ ಹಾಕ್ತೀಯಾ, ದುಡ್ಡು ಚೆನ್ನಾಗ್ ರೊಕ್ಕ ಬಂದಿದೆ, ಇನ್ನೇನ್ ಮಾತಾಡ್ತೀಯಾ? I am very much well educated in talking and ಚೆನ್ನಾಗ್ ಡಿಟೆಕ್ಟಿವ್ ಮಾಡಕ್ ಬರುತ್ತೆ ಯಾರ್ ಹೆಂಗೆ ಅಂತ ಹೇಳಿ. ನಿನ್ನ ಮೀಟ್ ಮಾಡೋಷ್ಟ್ರಲ್ಲಿ ನಿನ್ನ ನನ್ನ ಡಿಸ್ಕಷನ್ ಆಗ್ಲೇಬೇಕು. ಇಷ್ಟು ನೀನ್ ಹಾಕದ್ಮೇಲೆ ಜೊತೆಲಿರೋರಲ್ಲ, ನಾನ್ ಮಹೇಶ್ ತಿಮ್ಮಾರೋಡಿ ಜೊತೆ, ಗಿರೀಶ್ ಮಟ್ಟಣ್ಣವ್ರ ಜೊತೆ, ಪ್ರಸನ್ನ ರವಿ ಜೊತೆ ಇವತ್ತವರ್ಗೂನು ನಾನು ಇಷ್ಟು ಮಾತಾಡಿಲ್ಲ. ಅಷ್ಟು ಸಲ ವಸಂತ್ ಗಿಳಿಯಾರ್ ನೀನು ನನ್ನ ಜೊತೆ ಮಾತಾಡಿದೀಯಾ?
ಮೆಮೊರಿ ಇದ್ರೆ ನೆನಪು ಮಾಡ್ಕೊಳ್ತೀನಿ. ನೀನ್ ನನ್ ಜೊತೆ ಮಾತಾಡಿದ್ಯಾ, ನನ್ನ ಕಾನ್ವರ್ಸೇಷನ್ ಇದೆ, ಪ್ರತಿ ಒಂದು ಇದೆ. ಆವತ್ತು ಸಂಧ್ಯಾ ಸರಿ ಇದ್ಲು, ಇವತ್ತು ಸಂಧ್ಯಾ ಸರಿ ಇಲ್ಲ. ಯಾರೋ ನನ್ನ ಬಗ್ಗೆ ಇದೇ ತರ ವೈರಲ್ ಮಾಡೋಗ ನೆಗೆಟಿವ್, ಅವಾಗ ನೀನೇ ಹೇಳಿದ್ದೆ ನನಗೆ ಬಿಟ್ಟಾಕಿ, ನಾನು ಹೇಳಿ ಡಿಲೀಟ್ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ. Friendship is different, ಹೋರಾಟ is different. When we need a justice, we have to fight, leaving all friendship and relationship. But ತಾವು ನಿನ್ನ ವಾಲ್ ಪೋಸ್ಟ್ ಅಲ್ಲಿ ನನ್ನ ಫೋಟೋ ಹಾಕಿ ಪಬ್ಲಿಸಿಟಿ ಕೊಡ್ತಾ ಇರೋದಕ್ಕೆ, ಲೈಕ್ ಅಂಡ್ ಪೋಸ್ಟ್ ಕೊಡ್ತಾ ಇರೋದಕ್ಕೆ, ಅಂಡ್ ನಿನಗೆ ಆ ಲೈಕ್ ಪೋಸ್ಟ್ ಕಮೆಂಟ್ ಇಂದ ಆಹಾರ ಸಿಕ್ಕುತ್ತೆ ಅಂದ್ರೆ ತಿನ್ಕೋ, ನಾನೇ ಹಾಕ್ತೇನೆ. ಮೊನ್ನೆ ಅವಳು ಯಾರೋ ಮುಸ್ಲಿಂ ಹುಡುಗಿ, ಇವತ್ತು ನಾನು ಪ್ರಸನ್ನ ರವಿ, ಇನ್ನೆಷ್ಟು ಜನ ಟಾರ್ಗೆಟ್ ಮಾಡ್ತೀಯ? ಹಾಗಾದ್ರೂ ಸತ್ಯ ಮಾತಾಡಕ್ ಬರೋರ್ನ ಎಲ್ಲಾರ್ನು ಬಾಯಿ ಮುಚ್ಚೋ ಅಂತದ? ನನ್ನ ಮೇಲಿರುವಂತ ಆರೋಪ ಏನು ಅಂತ ನಾನೇ ಹೇಳ್ತೀನಿ. ಅಂಡ್ ಅವನ ನೀನ್ ಎಂತ ಊಸ್ರುಳ್ಳಿ ಬಣ್ಣ ಬದಲಾಯಿಸೋನು ಅಂತ ಇವತ್ತು ಅರ್ಥ ಮಾಡ್ಕೊಂಡಿದ್ದು ಮಿಸ್ಟರ್ ವಸಂತ್ ಗಿಳಿಯಾರ್. ಅದ್ ಯಾವಾಗ ಕರೀತೀಯ, ಯಾವಾಗ ಪ್ಲಾಟ್ಫಾರ್ಮ್ ಆಗ್ತೀಯಾ? ನಿನ್ನ ಡಾಕ್ಯುಮೆಂಟ್ ಬೇಡ, ನಿನ್ನ ಪಾಯಿಂಟ್ ಆಫ್ ಟಾಕ್ ಬೇಡ, ನಿನ್ನ ಪೇಪರ್ ಅಲ್ಲಿ ಇರುವಂತ ಸತ್ಯ ಸಂಶೋಧನೆ ಬೇಡ. ಕೂತ್ಕೊಂಡ್ ನೇರ ನೋಡಿ ವಿತ್ ಲೈವ್ ಕೂತ್ಕೊಂಡ್ ಮಾತಾಡೋಣ. ಸತ್ಯ ಏನು ಅನ್ನೋದು ಹೊರಗಡೆ ಬರ್ಲಿ. ಧರ್ಮ ಸಂರಕ್ಷಣೆ ಮಾಡಕ್ ಹೊರಟಿದ್ಯೋ, ಧರ್ಮದ ಹೆಸರಲ್ಲಿ ಹೆಣ್ಣು ಮಕ್ಕಳ ಜೀವನ ಹಾಳಾಗೋಗ್ತಾ ಇದಲ್ಲ, ಅದ್ರ ಬಗ್ಗೆ ಯಾವ್ದು ಸತ್ಯ ಹೊರಗಡೆ ಬರ್ಬಾರ್ದು ಅಂತ ಹೇಳಿ ಧ್ವನಿ ಎತ್ತಿ ನಿನ್ನ ಸತ್ಯ ಸಂಶೋಧನೆ ಮಾಡ್ತಾ ಇದೆಯೋ, ಗೊತ್ತಾಗೇ ಬಿಡ್ಲಿ ಸಮಾಜಕ್ಕೆ ನಿನ್ನ ಬಗ್ಗೆ ಏನು ಅಂತ ಹೇಳಿ. ಈಗ್ಲಿಂದ ನಿನ್ನ ಪೋಸ್ಟ್ ಅಲ್ಲಿ, ನಿನ್ನ ಫೇಸ್ಬುಕ್ ಪ್ರೊಫೈಲ್ ಅಲ್ಲಿ ನನ್ನ ಫೋಟೋ ಬಂದ್ಮೇಲೆ ನನ್ನ ಫೇಸ್ಬುಕ್ ಪ್ರೊಫೈಲ್ ಅಲ್ಲೂ ಸಹ ನಿಂದು ಬರ್ಲೇಬೇಕು ಅಲ್ವಾ? ನಿನ್ನ ವಿಡಿಯೋ ಹಾಕ್ಲೇಬೇಕಲ್ವಾ? ನಿನ್ನ ಆಡಿಯೋ ಹಾಕ್ಲೇಬೇಕಲ್ವಾ? ಹಾಕೇ ಹಾಕ್ತೀನಿ. All the best. ನಿಂದು ನಂದು ಫೇಸ್ ಟು ಫೇಸ್ ಡಿಸ್ಕಷನ್ ಆಗ್ಲೇಬೇಕು ವಸಂತ್ ಗಿಳಿಯಾರ್. ನೀನ್ ಎಲ್ಲೇ ಇರ್ಲಿ, ನಾನೇ ಹುಡ್ಕೊಂಡ್ ಬರ್ತೀನಿ. ಉಡುಪಿ ಅಲ್ಲ, ಮಂಗಳೂರಲ್ಲ, ದುಬೈಯಲ್ಲಿರು, ನಾನೇ ಬರ್ತೀನಿ ಮಿಸ್ಟರ್ ವಸಂತ್ ಗಿಳಿಯಾರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.